Songs of devotion in perfect harmony. Experience grace in Sri Swara Musical Journey.
ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಶ್ರೀ ಸ್ವರ ಮ್ಯೂಸಿಕಲ್ ಜರ್ನಿ ಚಾನಲ್ಗೆ ಸ್ವಾಗತ ಮಾಡ್ತೀನಿ. ನಾನು ಶ್ರೀಲಕ್ಷ್ಮಿ. ನೀವು ಕಳೆದ ವಿಡಿಯೋದಾಗೆಲ್ಲ ನೋಡಿದ್ರಿ ದೇವಿ ಯಾ ಎಲ್ಲ ರೂಪ ಅದಾವ ಅಂತೇಳಿ. ಸೊ ಇವತ್ತು ದೇವಿಯ ಏಳನೇ ರೂಪ ಯಾವುದಂದ್ರ ಕಾಲರಾತ್ರಿ. ನವರಾತ್ರಿಯ ಏಳನೇ ದಿನ ದೇವಿ ಕಾಲರಾತ್ರಿಯಾಗಿ ಪೂಜೆಗೊಳ್ತಾಳೆ. ಸೊ ಇದರ ಹಿನ್ನೆಲೆ ಏನಂದ್ರ, ಕಾಲ ಅಂತ ಹೇಳಿದ್ರೆ ಕತ್ತಲೆ ಅಂತ ಅನಿಸ್ತೈತಿ. ಸೊ ಕಾಲರಾತ್ರಿ ದೇವಿ ಅಂದ್ರ, ಸೊ ದೇವಿಗ ಏನಂದ್ರ ಕಪ್ಪಾಗಿ ಯಾವ್ದು ಇರ್ತದಲ್ಲ ಅದನ್ನೆಲ್ಲ ಮೆಟ್ಟಿ ಒಂದು ಧೈರ್ಯನೆಲ್ಲ ಇದನ್ ಮಾಡಿ ಸೊ ಬೆಳಕಿನಡಿಗೆ ತಗೊಂಡು ಹೋಗ್ತಕ್ಕಂಥ ದೇವಿ ಧೈರ್ಯದಿಂದ ಅದು. ಇದರ ಹಿನ್ನೆಲೆ ಕತೆ ಏನಂದ್ರ, ಅವಾಗ ಯುದ್ಧ ಭಾಳ ಭೀಕರ ನಡೀತಿರ್ತೈತಿ. ಭೂಮಿ ಮೇಲೆಲ್ಲ ಶುಂಭ ನಿಶುಂಭರ ರಾಕ್ಷಸರು ಮತ್ತು ಅವ್ರನ್ನೆಲ್ಲ ಹದೆ ಮಾಡಾದ್ಮೇಲೆ, ಹಂಗೆಲ್ಲ ಹದೆ ಅನ್ಬಾರ್ದು, ಶುಂಭ ನಿಶುಂಭರ್ನ ಎಲ್ಲ ಹತ್ಯೆ ಆದ್ಮೇಲೆ ಇನ್ನೊಬ್ಬ ರಾಕ್ಷಸ ಇರ್ತಾನ ಮಹಿಷಾಸುರ ಅಂತ ಹೇಳಿ. ಮಹಿಷಾಸುರ ಅವ ಶುಂಭ ನಿಶುಂಭರೆಲ್ಲ ಸತ್ತ ಮೇಲೆ ಇವನ್ನ ಯಾರು ಹತ್ಯೆ ಮಾಡಕ್ ಆಗಿರಂಗಿಲ್ಲ, ಇವನ್ ಸಾಯ್ಸಕ್ ಆಗಿರಂಗಿಲ್ಲ. ಸೊ ಅವ ಭಾಳ ಮೆರಿತಿರ್ತಾನ, ಎಲ್ಲಾನು ನಾಶ ಮಾಡೋದು ಅದೆಲ್ಲ ಮಾಡ್ತಿರ್ತಾನ. ಸೊ ಅವನ ಹತ್ಯೆ ಮಾಡಾಕ ದೇವಿ ಕಾಲರಾತ್ರಿಯಾಗಿ ರೂಪಗೊಂಡು ಭಾಳ ಉಗ್ರ ರೂಪ ತಾಳಿ ಅವನ್ನ ಸಾಯಿಸ್ತಾಳ. ಅವನ್ನ ಸಾಯಿಸಿ ಅವನ ಒಂದು ಹನಿ ರಕ್ತನೂ ಭೂಮಿಗೆ ಬಿಡಾಕಿನ ಮುಂಚೆ ತಾನ ಕುಡಿದ್ ಬಿಡ್ತಾಳ. ಸೊ ಅವಾಗ ಹಿಂಗಾಗಿ ಕಾಲರಾತ್ರಿ ದೇವಿ ಹಿಂಗ ಹಿನ್ನೆಲೆ ಅದ. ಸೊ ದೇವಿ ಏನಂದ್ರ ಕೆಟ್ಟದ್ರ ಮೇಲೆ ಸತ್ಯದರ ಮೇಲೆ, ಒಟ್ಟ ಕೆಟ್ಟದ್ರ ಮೇಲೆ ಸತ್ಯನ ತೋರಿಸ್ತಕ್ಕಂಥವಳ ತಾಯಿ, ಕಾಳರಾತ್ರಿ ತಾಯಿ ಆಗ್ತಾಳ. ಸೊ ಆ್ಯಂಡ್ ಇವತ್ತು ಎಲ್ಲರೂ ಕಿತ್ತಳೆ ಬಣ್ಣ ಅಂದ್ರೆ ಆರೆಂಜ್ ಕಲರ್ನ ವೇರ್ ಮಾಡ್ತಾರೆ. ಯಾಕಂದ್ರೆ ಅದೇನು ಪ್ರತಿನಿಧಿಸ್ತದಂದ್ರ ಧೈರ್ಯನ ಅದು ಪ್ರತಿನಿಧಿಸ್ತದ. ಸೊ ಅದಕ್ಕಾಗಿ ಇವತ್ತೆಲ್ಲರೂ ಕಿತ್ತಳೆ ಬಣ್ಣದ ಕಾಲರಾತ್ರಿ ದೇವಿಗೆ ಪ್ರಿಯ ಅಂತ ಹೇಳಿ ಪೂಜೆ ಮಾಡ್ತಾರೆ. ಸೊ ಇದಿಷ್ಟು ಕತಿ ಆಗಿತ್ತು. ಇದ್ರಿಗಿನ ಹೆಚ್ಚಾಗಿ ನಿಮ್ಗೆ ಗೊತ್ತಿದ್ರೆ ಪ್ಲೀಸ್ ಕಮೆಂಟ್ ಬಾಕ್ಸ್ದಾಗ ತಿಳಿಸ್ರಿ, ನಾನು ತಿಳ್ಕೊತೀನಿ. ಸೊ ನಮ್ದು ಇವತ್ತಿನ ಹಾಡು ಕಣ್ ತುಂಬ ನೋಡುವಾಸೆ ಶಾರದೆ ಹಾಡು. ಸೊ ಆ್ಯಸ್ it is ನಾ ಫಸ್ಟ್ ಲೈನ್ ಹಾಡ್ತೀನಿ, ನೆಕ್ಸ್ಟ್ ಲೈನ್ ನಿಮಗೆ ಬಿಡ್ತೀನಿ, ಅಲ್ಲಿ ನೀವು ಹಾಡ್ರಿ. ಆಮೇಲೆ ಕಂಪ್ಲೀಟ್ ಸಾಂಗ್ನ ತಾಳದೊಳಗೆ ಹೆಂಗೆ ಹಾಡೋದಂತ ನೋಡೋಣ್ರಿ. ಲಿರಿಕ್ಸ್ ಸ್ಕ್ರೀನ್ ಡಿಸ್ಪ್ಲೇ ಮೇಲೆ ಪ್ಲೇ ಆಗ್ತಿರುತ್ತ. ಆಮೇಲೆ ಇನ್ನೊಂದು ಸರ್ತಿ ನಾ ಲಿರಿಕ್ಸ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ದಾಗ ಕೊಟ್ಟಿರ್ತೀನಿ, ಸೊ ನೀವು ಅಲ್ಲಿಂದ ಕಾಪಿ ಮಾಡ್ಕೋಬಹುದು. ಕಣ್ತುಂಬ ನೋಡುವಾಸೆ ಶಾರದೆ, ನಿನ್ನ ಮನದುಂಬಿ ಹಾಡುವಾಸೆ ಶಾರದೆ.
ಕಣ್ತುಂಬಿ ನೋಡುವಾಸೆ, ಮನ ತುಂಬಿ ಹಾಡುವಾಸೆ, ಮನದೀಚೆ ಪೂರೈಸು ತಾಯೇ. ಮನದೀಚೆ ಪೂರೈಸು ತಾಯೇ ತಾಯೇ. ಕಣ್ತುಂಬ ನೋಡುವಾಸೆ ಶಾರದೆ, ನಿನ್ನ ಮನ ತುಂಬಿ ಹಾಡುವಾಸೆ ಶಾರದೆ. ಈಗ ಮೊದಲನೇ ಚರಣ. ಗಳಿರು ಗೆಜ್ಜೆ ಹೆಜ್ಜೆ ಇಟ್ಟು ನಾದರು ಪಿಣಿ ಒಲಿದು ಬಾರೆ. ಅಖಿಲಾಂಡ ಕೋಟಿ ಬ್ರಹ್ಮಾಂಡದರಸೆ, ನಲಿದು ಬಾರಮ್ಮ ತಾಯೇ ಒಲಿದು ಬಾರಮ್ಮ. ನಲಿದು ಬಾರಮ್ಮ ತಾಯೇ ಒಲಿದು ಬಾರಮ್ಮ. ಕಣ್ತುಂಬ ನೋಡುವಾಸೆ ಶಾರದೆ, ನಿನ್ನ ಮನದುಂಬಿ ಹಾಡುವಾಸೆ ಶಾರದೆ. ಈಗ ಎರಡನೇ ಚರಣ. ಶೃಂಗಗಿರಿಯಲಿ ನೆಲೆಸಿ ನೀನು ಬೇಡುವ ಭಕ್ತರ ಪೊರೆಯು ವಿದ್ಯೆ ನೀಡಿ ಒಲಿದು ಬಾರೆ, ನಲಿದು ಬಾರಮ್ಮ ತಾಯೇ ಒಲಿದು ಬಾರಮ್ಮ. ನಲಿದು ಬಾರಮ್ಮ ತಾಯೇ ಒಲಿದು ಬಾರಮ್ಮ. ಕಣ್ತುಂಬ ಕಾಣುವಾಸೆ ಶಾರದೆ, ನಿನ್ನ ಮನದುಂಬಿ ಹಾಡುವಾಸೆ ಶಾರದೆ. ಈಗ ಮೂರನೇ ಚರಣ. ವಿಶ್ವರೂಪಳೆ ವಿಶ್ವಖ್ಯಾತಳೆ ವಿಶ್ವವಂದ್ಯಳೆ ಈ ಜಗದಲ್ಲಿ, ಕರುಣಮೂರ್ತಿ ಪರಮಜ್ಞಾನಿ, ನಲಿದು ಬಾರಮ್ಮ ತಾಯೇ ಒಲಿದು ಬಾರಮ್ಮ. ನಲಿದು ಬಾರಮ್ಮ ತಾಯೇ ಒಲಿದು ಬಾರಮ್ಮ. ಕಣ್ತುಂಬ ನೋಡುವಾಸೆ ಶಾರದೆ, ನಿನ್ನ ಮನದುಂಬಿ ಹಾಡುವಾಸೆ ಶಾರದೆ. ನಿನ್ನ ಮನದುಂಬಿ ಹಾಡುವಾಸೆ ಶಾರದೆ. ಸೊ ಇದಿಷ್ಟು ಹಾಡಾಗಿತ್ತ. ಈಗ ತಾಳದೊಳಗೆ ಹೆಂಗೆ ಹಾಡೋದಂತ ನೋಡ್ರಿ. ಇದ್ರದ್ದು ತಾಳ ದೀಪ್ಚಂದಿ ಆಗಿರ್ತದೆ. ನಾನು 200 BPM ಇಟ್ಕೊಂಡಿರ್ತೀನಿ. ಸೊ ನೀವು ಅಷ್ಟು ಇಟ್ಕೊಂಡು ಪ್ರಾಕ್ಟೀಸ್ ಮಾಡಿರಿ. ಕಣ್ತುಂಬ ನೋಡುವಾಸೆ ಶಾರದೆ, ನಿನ್ನ ಮನ ತುಂಬಿ ಹಾಡುವಾಸೆ ಶಾರದೆ. ಕಣ್ತುಂಬ ನೋಡುವಾಸೆ, ಮನ ತುಂಬಿ ಹಾಡುವಾಸೆ, ಮನದೀಚೆ ಪೂರೈಸು ತಾಯೇ, ಮನದೀಚೆ ಪೂರೈಸು ತಾಯೇ, ತಾಯೇ. ಕಣ್ತುಂಬ ನೋಡುವಾಸೆ ಶಾರದೆ, ನಿನ್ನ ಮನ ತುಂಬಿ ಹಾಡುವಾಸೆ ಶಾರದೆ. ಗಳಿರು ಗೆಜ್ಜೆ ಹೆಜ್ಜೆ ಇಟ್ಟು ನಾದರೂಪಿಣಿ ಒಲಿದು ಬಾರೆ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ದರಸಿ, ನಲಿದು ಬಾರಮ್ಮ ತಾಯಿ, ಒಲಿದು ಬಾರಮ್ಮ, ನಲಿದು ಬಾರಮ್ಮ ತಾಯಿ, ಒಲಿದು ಬಾರಮ್ಮ. ಕಣ್ತುಂಬ ನೋಡುವಾಸೆ ಶಾರದೆ, ನಿನ್ನ ಮನ ತುಂಬಿ ಹಾಡುವಾಸೆ ಶಾರದೆ. ಶೃಂಗಗಿರಿಯಲಿ ನೆಲೆಸಿ ನೀನು ಬೇಡುವ ಭಕ್ತರ ಪೊರೆಯುವ ಬಳೆ, ಶೃಂಗಗಿರಿಯಲಿ ನೆಲೆಸಿ ನೀನು ಬೇಡುವ ಭಕ್ತರ ಪೊರೆಯುವ ಬಳೆ, ವಿದ್ಯೆ ನೀಡಿ ಒಲಿದು ಬಾರೆ, ವಿದ್ಯೆ ನೀಡಿ ಒಲಿದು ಬಾರೆ, ನಲಿದು ಬಾರಮ್ಮ ತಾಯಿ, ಒಲಿದು ಬಾರಮ್ಮ, ನಲಿದು ಬಾರಮ್ಮ ತಾಯಿ, ಒಲಿದು ಬಾರಮ್ಮ. ಕಣ್ತುಂಬ ನೋಡುವಾಸೆ ಶಾರದೆ, ನಿನ್ನ ಮನ ತುಂಬಿ ಹಾಡುವಾಸೆ ಶಾರದೆ.
ವಿಶ್ವರೂಪಳೆ ವಿಶ್ವಖ್ಯಾತಳೆ ವಿಶ್ವವಂದ್ಯಳೆ ಈ ಜಗದಲ್ಲಿ, ವಿಶ್ವರೂಪಳೆ ವಿಶ್ವಖ್ಯಾತಳೆ ವಿಶ್ವವಂದ್ಯಳೆ ಈ ಜಗದಲ್ಲಿ, ಕರುಣಮೂರ್ತಿ ಪರಮಜ್ಞಾನಿ, ಕರುಣಮೂರ್ತಿ ಪರಮಜ್ಞಾನಿ, ನಲಿದು ಬಾರಮ್ಮ ತಾಯೇ ಒಲಿದು ಬಾರಮ್ಮ, ನಲಿದು ಬಾರಮ್ಮ ತಾಯೇ ಒಲಿದು ಬಾರಮ್ಮ, ಕಣ್ತುಂಬ ಕಾಣುವಾಸೆ ಶಾರದೆ, ನಿನ್ನ ಮನ ತುಂಬಿ ಹಾಡುವಾಸೆ ಶಾರದೆ, ಕಣ್ತುಂಬ ನೋಡುವಾಸೆ ಮನ ತುಂಬಿ ಹಾಡುವಾಸೆ, ಮನದೀಚ್ಛೆ ಪೂರೈಸು ತಾಯೇ, ಮನದೀಚ್ಛೆ ಪೂರೈಸು ತಾಯೇ, ತಾಯೇ, ಕಣ್ತುಂಬ ನೋಡುವಾಸೆ ಶಾರದೆ, ನಿನ್ನ ಮನ ತುಂಬಿ ಹಾಡುವಾಸೆ ಶಾರದೆ, ನಿನ್ನ ಮನ ತುಂಬಿ ಹಾಡುವಾಸೆ ಶಾರದೆ, ನಿನ್ನ ಮನ ತುಂಬಿ ಹಾಡುವಾಸೆ ಶಾರದೆ. ಸೊ ಇದಿಷ್ಟು ಹಾಡಾಗಿತ್ತು. ಇದನ್ನಾಗ ಏನಾದರೂ ಡೌಟ್ಸ್ ಇದ್ರೆ ಪ್ಲೀಸ್ ಕಮೆಂಟ್ ಬಾಕ್ಸ್ದಾಗ ತಿಳಿಸ್ರಿ. ಆಮೇಲೆ ಪ್ಲೀಸ್ ವಿಡಿಯೋ ಸ್ಕಿಪ್ ಮಾಡಿದಿರ ಲಾಸ್ಟ್ವರೆಗೂ ನೋಡಿರಂತ ಅನ್ಕೋತೀನಿ. ಆಮೇಲೆ ವಿಡಿಯೋ ಲೈಕ್ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ. ಆಮೇಲೆ ನನ್ನ ವಿಡಿಯೋ ಶೇರ್ ಮಾಡಿರಿ. ಆಮೇಲೆ ನಮ್ಮ ಚಾನಲ್ಗೆ ಯಾರು ಹೊಸದಾಗಿ ಬಂದಿರೋ ಅವ್ರು ನಮ್ಮ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ನಾವು ನಾಳೆ ಇನ್ನೊಂದು ದೇವಿ ಹಾಡಿನೊಂದಿಗೆ ಬರ್ತೀವಿ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು. ಎಲ್ಲರಿಗೂ ಶುಭವಾಗಲಿ.